ಮಾಸ್ಟರ್ ನಮಸ್ಕಾರ.
ನಮಸ್ಕಾರ.
ಇಂದು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವದ ದಿನಾಚರಣೆಯನ್ನ ನಾಡಿನಾದ್ಯಂತ ಎಲ್ಲ ಕಡೆ ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಭಾರತ ದೇಶದ ಒಂದು ಸಂವಿಧಾನ ಇದೆ, ಅದು ಸರ್ವೋಚ್ಚ ಸಂವಿಧಾನ ಅಂತ ಹೇಳ್ಬೋದು. ಯಾಕಂದರೆ ಈ ನಮ್ಮ ಭಾರತ ದೇಶದ ಒಂದು ಸಂವಿಧಾನ ಯಾವ ಒಂದು ಪ್ರಪಂಚದಲ್ಲೂ ದೇಶದಲ್ಲೂ ಇಲ್ಲ.
ದೇಶದಲ್ಲಿ
ಹಾಗಾಗಿ ಈ ಸಂವಿಧಾನದ ಕುರಿತು ಮತ್ತು ಈ ಪ್ರಜಾಪ್ರಭುತ್ವದ ಕುರಿತು ಒಂದಿಷ್ಟು ಮಾಹಿತಿ ಸರ್.
ಎಲ್ಲರಿಗೂ ನಮಸ್ಕಾರ. ತಾವೇ ಹೇಳಿದ್ರೆ ಭಾರತ ಸಂವಿಧಾನ ಸರ್ವೋಚ್ಚ ಸಂವಿಧಾನ ಅಂತ ಅಂತ ಅದು ಖಂಡಿತ ಅಕ್ಷರಶಃ ಸತ್ಯ. ಇಡೀ ಭಾರತದಲ್ಲೇ ಇಲ್ಲ, ಇಡೀ ಪ್ರಪಂಚದಲ್ಲೇ ನಮ್ಮ ಭಾರತದಲ್ಲಿರ್ತಕ್ಕಂಥ ಸಂವಿಧಾನ ಇದೆಯಲ್ಲ, ಅದಕ್ಕಿಂತ ಪವಿತ್ರವಾದದ್ದು ಯಾವುದೂ ಇಲ್ಲ. ಉತ್ತಮ ರಚನಾತ್ಮಕ, ಸಾಮಾನ್ಯ ಜನರಿಗೆ ಸರ್ವಸ್ವವೂ ಸಮಬಾಳು, ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಅಂತ ಅನ್ನೋ ನಿಟ್ಟಿನಲ್ಲಿ ಬಸವಣ್ಣವರ 12ನೇ ಶತಮಾನದಲ್ಲಿ ಏನು ಕನಸು ಕಂಡಿದ್ರೋ ಅಂಥ ಒಂದು ಕನಸನ್ನು ನನಸು ಮಾಡಿದಂಥ ಡಾಕ್ಟರ್ BR Ambedkar ಅವರು, ಅವ್ರ ಸಂವಿಧಾನ ಇದೆಯಲ್ಲ, ಅತ್ಯಂತ ಎಲ್ಲದಕ್ಕಿಂತ, ಎಲ್ಲ ಧರ್ಮ ಗ್ರಂಥಗಳಿಗಿಂತ ಪವಿತ್ರವಾದ ಗ್ರಂಥ ಅಂತ ನಾನು ಭಾವಿಸ್ತೇನೆ. ಜೊತೆಗೆ ಇದು ಪ್ರಜಾಪ್ರಭುತ್ವ ಅಂತಂದ್ರೆ ಏನು ಅಂತಂದರೆ, ಪ್ರಜಾಪ್ರಭುತ್ವ ಪ್ರಜೆಗಳಿಂದಲೇ ಪ್ರಜೆಗಳಿಗೋಸ್ಕರವೇ ರಚನೆಯಾಗಿರ್ತಕ್ಕಂಥ ಒಂದು ಇದು ಸಂವಿಧಾನ. ಈ ಸಂವಿಧಾನದಲ್ಲಿ ಸಾಮಾನ್ಯ ಒಬ್ಬ ಕಟ್ಟಕಡೆಯ ವ್ಯಕ್ತಿ ಉನ್ನತ ಸ್ಥಾನಕ್ಕೆ, ಉನ್ನತ ಹುದ್ದೆಗೆ, ಭಾರತ ಸರ್ಕಾರದ ಉನ್ನತ ಹುದ್ದೆಗೆ ಏರಿ ಆಯ್ಕೆ ಆಗ್ತಕ್ಕಂಥ ಒಂದು ವಿಧಾನ ಈ ಒಂದು ಸಂವಿಧಾನದಲ್ಲಿದೆ. ಅದಕ್ಕೋಸ್ಕರ ಈ ಒಂದು ಸಂವಿಧಾನ ಅತ್ಯಂತ ಪವಿತ್ರ ಅಂತಂತ ನಾನಾದರೂ ಭಾವಿಸ್ತೇನೆ. ಪ್ರಪಂಚದ ಇಡೀ ಸಮಾಜದ ಕಟ್ಟಕಡೆಯ ವ್ಯಕ್ತಿ ಉನ್ನತ ಸ್ಥಾನಕ್ಕೆ, ದೇಶದ ಅತ್ಯುನ್ನತ ಸ್ಥಾನಕ್ಕೆ ಅಂದರೆ ಪ್ರಧಾನಿ ಸ್ಥಾನಕ್ಕೆ ಏರ್ತಕ್ಕಂಥ ಅವಕಾಶ ಇರ್ತಕ್ಕಂಥದ್ದು ಈ ಅಂಬೇಡ್ಕರ್ ಸಂವಿಧಾನದಲ್ಲೇ ಅಂತಂತ ನಾನು ಹೇಳಲಿಕ್ಕೆ ಘಂಟಾಘೋಷವಾಗಿ ಪ್ರಯತ್ನ ಹೇಳ್ತೇನೆ. ಸೊ ಹಾಗಾಗಿ ಇಂಥ ಪ್ರಜಾಪ್ರಭುತ್ವದ ದಿನವನ್ನು ನಾವು ಆಚರಣೆ ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ ಅಂತ ನಾನು ಭಾವಿಸ್ತೇನೆ. ಈ ಪ್ರಜಾಪ್ರಭುತ್ವದ ಅಡಿಯಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೂ ತನ್ನದೇ ಆದ ಸ್ವಾತಂತ್ರ್ಯ, ಅನೇಕ ಸ್ವಾತಂತ್ರ್ಯಗಳನ್ನು ನೀಡಿದ್ದಾರೆ. ಹಾಗಾಗಿ ಈ ಪ್ರಜಾಪ್ರಭುತ್ವ ಅತ್ಯಂತ ಜನಪ್ರಿಯ ಮತ್ತು ಎಲ್ಲ ದೇಶಕ್ಕಿಂತ ಭಿನ್ನವಾದ ಸ್ವಾತಂತ್ರ್ಯವನ್ನು ಕೊಟ್ಟಿರ್ತಕ್ಕಂಥ ಸಂವಿಧಾನ ಡಾಕ್ಟರ್ BR Ambedkar ಬರೆದಿರ್ತಕ್ಕಂಥ ಸಂವಿಧಾನ. ಹಾಗಾಗಿ ಈ ಸಂವಿಧಾನ ಪ್ರಜಾಪ್ರಭುತ್ವ ಅಂತ ಈ ಪ್ರಜಾಪ್ರಭುತ್ವದ ದಿನಾಚರಣೆಯನ್ನು ನಾವೆಲ್ಲ ಆಚರಣೆ ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಪ್ರತಿಯೊಬ್ಬ ವ್ಯಕ್ತಿ ಕೂಡ ಈ ಒಂದು ಪ್ರಜಾಪ್ರಭುತ್ವ ದಿನಾಚರಣೆಯನ್ನು ಆಚರಣೆ ಮಾಡಲೇಬೇಕು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಈ ಆಚರಣೆ ಇದೆಯಲ್ಲ, ಅತ್ಯಂತ ಪವಿತ್ರವಾದ ದಿನ ಅಂತಂತ ನಾನು ಭಾವಿಸ್ತೇನೆ. ನಮಸ್ಕಾರ.
ಓಕೆ ಸರ್, ಧನ್ಯವಾದಗಳು.